ಇದ್ದೇನೆ.
ಸರ್, ಸರ್, ನಮಸ್ತೆ ಸರ್.
ಆಯ್ತು. ಇದು ಏನಾಯಿತು? ಆ ಒಂದು ಆಕ್ಸಿಡೆಂಟ್ ಎರಡು ಏನು ಹಿಟ್ ಆ್ಯಂಡ್ ರನ್ ಮಾಡ್ಕೊಂಡು ಹೋಗಿದಲ್ಲ, ಏನು ಕೇಸ್ ಆಯಿತು?
ಸರ್, ಕೇಳ್ತಾ ಇಲ್ಲ ಸರ್.
ಮೇಲೆ ಮೇಲೆ, ಸ್ವಲ್ಪ ಮೇಲೆ.
ಆ ಹಿಟ್ ಆ್ಯಂಡ್ ರನ್ ಕೇಸ್ ಆಯ್ತಲ್ಲ ಒಂದು?
ಹೌದು ಹೌದು ಸರ್.
ಏನಾಯ್ತದು? ಏನು ಡೆವಲಪ್ಮೆಂಟ್ ಏನು? ಇಬ್ಬರು ಸತ್ತವರು ಹೋದ್ರ ಅಲ್ಲ ಏನಾದರೂ ಅವರು?
ಇಲ್ಲ ಸರ್, ಕಾರ್ ಸೀಸ್ ಮಾಡಿದ್ದಾನೆ ಸರ್. ಈಗ ಅವನು ಬಾಂಬೆಯಲ್ಲಿ ಕೂತ್ಕೊಂಡು ತಂದೆ ಕರ್ದು ಈಗ ವಾರ್ನಿಂಗ್ ಮಾಡಿದ್ದಾನೆ ಸರ್. ಕರ್ಕೊಂಡು ಬನ್ನಿ ಅಂತ.
ಯಾರನ್ನು? ತಂದೆಯನ್ನು ಕರೆದು?
ಹೌದು ಹೌದು ಸರ್.
ತಂದೆಯನ್ನು ಒಳಗೆ ಕೂರಿಸಿ.
ತಂದೆಗೆ ಈಗ ಲಾಯರ್ ಕರ್ಕೊಂಡು ಬಂದಿದ್ದ ಸರ್. ಅದಕ್ಕೆ ಜೋರು ಮಾಡಿ ಕಳಿಸಿದಾನೆ, ನಾಳೆ ಸಂಜೆ ಒಳಗೆ ಬರ್ಬೇಕಂತ ಹೇಳಿ ಸರ್. ಅದು ಬಾಂಬೆಯಲ್ಲಿ ಇದ್ದಾನೆ ಸರ್.
ನೋಡಿ, ಈಗ ಅವನು ಏನಾದರೂ ಮಾನವೀಯತೆ ನೆಲೆಯಲ್ಲಿ ಮಾತಾಡಬೇಕು. ಮಗನನ್ನು ಅಲ್ಲಿ ಕೂರಿಸಿ, ಕುಡ್ಕೊಂಡು ಬಂದು ಇಡೀ ರೋಡಲ್ಲಿ ಓಡಿಸಿ ಜೀವ ತೆಗೆಯುವುದಂತ ಹೇಳಿದ್ರೆ ಅದಕ್ಕೆ ಜೀವಕ್ಕೆ ಬೆಲೆ ಇಲ್ವಾ?
ಅದನ್ನೇ ಹೇಳಿದೆ ಸರ್.
ಅಲ್ಲ, ಅವನ ತಂದೆಯನ್ನು ಒಳಗೆ ಕೂರಿಸಿ ಇನ್ಸ್ಪೆಕ್ಟ್ರೆ.
ಹೌದು ಸರ್.
ಬಗುವರೆಗೆ ಅವನನ್ನು ಒಳಗೆ ಕೂರಿಸಿ ತಂದೆಯನ್ನು.
ಸರ್, ಸರಿ ಸರ್.
ನೀವು ಅಷ್ಟು ಲೈಟ್ ತಗೊಂಡ್ರೆ ಹೇಗೆ? ಪಾಪ ಇವ್ರು ಯಾರು ಕೇಳು.
ಲೈಟಾಗಿ ತಗೊಳ್ಳಿಲ್ಲ ಸರ್, ನಾನು ಮೊನ್ನೆ ಒಂದು
ಅಲ್ಲಲ್ಲ, ನೀವು ಇವನನ್ನು ನೀವು ಇವತ್ತು ಒಳಗೆ ಕೂರಿಸ್ತಾ ಇದ್ರೆ ಅವ್ನ ಮಗ ನಾಳೆ ಬರ್ತಾನೆ, ಎಲ್ಲಿಗೆ ಹೋಗ್ತಾನೆ ಬರೋದಿಲ್ಲ. ನೀವು ಬಾಕಿಯವರು ಏನೋ ಗಲಾಟೆ ಮಾಡಿದ್ರೆ ತಾಯಿ ತಂದೆ ಮಗ ಎಲ್ಲ ಹೇಳ್ಕೊಂಡು ಹೋಗೋಣ. ಸೊ ಅವರನ್ನು ಕೂರಿಸಿ ಒಳಗೆ. ಈಗ ರಾತ್ರಿ ಹೋಗಿ ಕರ್ಕೊಂಡು ಬಂದು ಒಳಗೆ ಕೂರಿಸಿ, ನಾನು DYSPಗೆ ಹೇಳ್ತೇನೆ.
ಸರಿ ಸರ್, ಸರಿ ಸರ್.
ಇಲ್ಲಾಂದ್ರೆ ಇವರೆಲ್ಲ ಊರಿಯವರೆಲ್ಲ ಹೊರಡ್ತಾರೆ. ಈಗ ಅವನು ಒಂದ ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಅಂತ ಅವನ ತಲೆಯಲ್ಲಿದ್ದರೆ ಅದು ಆಗ ಮಾನವೀಯತೆ ನೆಲೆಯಲ್ಲಿ ಏನಾದರೂ ಅವರು ಸಹಕಾರ ಮಾಡ್ಬೇಕು. ಎರಡು, ಒಂದು ಗಂಡು ಒಂದು ಹೆಣ್ಣು, ಎರಡು ಮಕ್ಕಳು ಇರುವುದು ಅವರಿಗೆ, ಬೇರೆ ಏನಿಲ್ಲ. ಇಲ್ಲಿ ಮನೆ ನೋಡಿ ಪರಿಸ್ಥಿತಿ ಭಾರಿ ಹಾಳಿದೆ.
ಹಾಂ ಸರ್.
ಸೈಡಲ್ಲಿ ಹೋಗುವವನು ಹೊಡ್ಕೊಂಡು ಹೋಗಿ ಸೀದಾ ಹೋಗಿ ಅಲ್ಲಿ ಹೋಗಿ ಅಡಗಿ ಕೂತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಇದು ಮಾಡಲಿಕ್ಕೆ ಆಗುದಿಲ್ಲ. ನೀವು ಅವನನ್ನು ಇಮಿಡಿಯೇಟ್ ಕರ್ಕೊಂಡು ಬಂದು ಕೂರಿಸಿ. ಆಗ ಬೆಳಿಗ್ಗೆ ಬಂದು ಮುಟ್ತಾನೆ ಮಗ.
ಸರಿ ಸರ್.
ಬಿಸಿ ಮುಟ್ಟದಿದ್ರೆ ಆಗ್ತದಾ? ಇದೆಲ್ಲ ಸೋಷಿಯಲ್ ಜಸ್ಟಿಸ್ ಅಲ್ವಾ?
ಅದೇ ಹೇಳಿದ್ದೇನೆ ಸರ್, ಅದೇ ಹೇಳಿದೆ. ನಾವು ಮೊನ್ನೆಯಿಂದಲೇ ಇದು ಮಾಡ್ತಾ ಇದ್ದೇನೆ ಸರ್. ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡಿದೆ, ಮತ್ತೆ ಕಾಂಟ್ಯಾಕ್ಟ್ ಮಾಡಿ ಲಾರಿಗೆಲ್ಲ ಹೇಳಿ ಇದು ಮಾಡಿಸಿದೆ ಸರ್.
ಪರವಾಗಿಲ್ಲ, ಲಾರಿ ಇರಲಿ. ಆಕ್ಸಿಡೆಂಟ್ ಅಂತ ಹೇಳಿದ್ರೆ ಅದು accident, it is hit and run.
ಹೌದು.
ಇದು hit and run by purpose ಆಗಿರೋದು. ಇದೇನು ಇವರು ಮಧ್ಯ ರಸ್ತೆಯಲ್ಲಿ ಹೋಗುವಾಗ ಅಡ್ಡ ಬಂದು ಮಾಡಿರುವಂಥದ್ದಲ್ಲ.
ಹೌದಾ ಸರ್?
ಸೊ ನೀವು ನಾಳೆ ಒಳಗೆ ಇದು ಮಾಡಬೇಕು. ನಾಳೆ ಒಳಗೆ ಬಂದಿಲ್ಲ ಅಂತ ಹೇಳಿದ್ರೆ ಅವನನ್ನು ತಂದು ಕೂರಿಸಿ, ನಾನು SP ಅವರ ಹತ್ರ ಮಾತಾಡ್ತೀನಿ. ಮತ್ತು ಇನ್ನೊಂದು ಗಲಾಟೆಗೆ ಅವಕಾಶ ಕೊಡಬೇಡಿ. ಮತ್ತು ಅವನು ಬಂದರೆ ನಾನು ಈಗ ಹೇಳಿದ್ದೇನೆ, ಮಾತಾಡಿ, ನಮ್ಮ ಎದುರುಗಡೆ ಮಾತುಕತೆ ಮಾಡಿ ಅದಕ್ಕೆ ಏನು ಸೊಲ್ಯೂಷನ್ ಮಾಡ್ತಾನೆ ಮಾಡಲಿ.
ಹಾಂ ಸರ್.
ಇಲ್ಲ ಅಂತಂದರೆ ಅವರೆಲ್ಲ ಬಂದು ಘೇರಾವ್ ಆಗ್ತಾರೆ ಅವನ ಮನೆಗೆ. ಅವನ ಮಗನ ಸುಳ್ಯಕ್ಕೆ ಬರ್ಲಿಕ್ಕೆ ಬಿಡುವುದಿಲ್ಲ ಇವರು.
ಸರಿ ಸರ್.
ಸೊ ನೀವು ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು.
ಆಯ್ತು, ಸರಿ ಸರ್.
ಮತ್ತು ನನಗೆ ಅಪ್ಡೇಟ್ ಮಾಡಬೇಕು ನೀವು ನಾಳೆ, ಅವನು ಬಂದಿದ್ದಾನ ಇಲ್ವಾ, ಏನು ಸಂಗತಿ, ಅಲ್ಲ ಇವಾಗೇನು ಕಾಂಪನ್ಸೇಷನ್ ಕೊಡೋ ಬಗ್ಗೆ ನೀವು ಮಾತಾಡಬೇಕು. ಇನ್ಶೂರೆನ್ಸ್
ನಾನು ಹೇಳಲಿಕ್ಕೆ ಆಗಲ್ಲ ಸರ್, ಕಾಂಪನ್ಸೇಷನ್ ನಾನು ಹೇಳಲಿಕ್ಕೆ ಆಗಲ್ಲ ಸರ್, ಅದು ಪಾರ್ಟಿ ಮಾತಾಡ್ತಾರೆ.
ಅಲ್ಲಲ್ಲ, ಅದಕ್ಕೆ ಹೇಳಿದ್ದು ನೀವು ಅದರ ಬಗ್ಗೆ ನೀವು ಅವರನ್ನು ಆ ವೇದಿಕೆ ಸೃಷ್ಟಿ ಮಾಡಿ.
ಮಾತಾಡ್ಲಿಕ್ಕೆ ಹೇಳಲಿಕ್ಕೆ ಸರ್. ಸರಿ.
ಇವ್ರಿಗೆ ಏನಾದರೂ ಮುಂದೆ ಜೀವನಕ್ಕೆ ಬೇಕಲ್ಲ.
ಹಾಂ ಸರ್.
ಸರಿ.
ಮತ್ತು ಇನ್ಸೂರೆನ್ಸ್ ಕ್ಲೈಮ್ ಆಗ್ತದೆ, ಅದು ಬಿಡಿ. ನಿಮಗೆ 1 ವರ್ಷ, 2 ವರ್ಷ, 3 ವರ್ಷ ಆಗ್ತದೆ ಇನ್ಸೂರೆನ್ಸ್ ಕ್ಲೈಮ್ ಆಗುವಾಗ.
ಸರಿ.
ಬಟ್ ಒಳಗೇನೂ ಇಲ್ಲ, ಏನಿಲ್ಲ, ಈ ಥರ ಮಾಡ್ಕೊಂಡು ಹೋದೆ ಅಂತ ಹೇಳಿದ್ರೆ, ಯಾವನನ್ನು ಈ ಥರ ಮಾಡಿದರೆ ಇವರು ತಪ್ಪಿಸಿದ್ರೆ ಆಗ್ತದಾ ಹೇಳಿ?
ಅಲ್ಲ, ಆಗಲ್ಲ.
ಈಗ ಬೈ ಆಕ್ಸಿಡೆಂಟ್ ಆದರೆ ಬೈ ಮಿಸ್ಟೇಕ್ ಆಗುವಂಥದ್ದು, ಇದು ಕುಡಿದು ಆಗಿರುವಂಥದ್ದು.
ಹಾಂ ಸರ್.
ಅದು ಹಿಂದೆ ಹೋಗುವಾಗ ನೀವು ನೋಡಿದ್ರಲ್ಲ, ಆಡಿಯೋ ಎಲ್ಲ ವಿಡಿಯೋ ನೋಡಿದ್ರಲ್ಲ, ಯಾವ ರೀತಿ ಹೋಗ್ತಾ ಇದ್ದಾನೆ, ಯಾರು ಹೌದು ಹೇಳ್ತಾ ಇದ್ದಾರೆ. ಸೊ ಸ್ವಲ್ಪ ಆ್ಯಕ್ಷನ್ ತಗೋಬೇಕು ಇದರ ಬಗ್ಗೆ.
ಸರಿ ಸರ್, ಆಯ್ತು, ಸರಿ ಸರ್, ಸರಿ.